ತಡೆಗೋಡೆ ಇಲ್ಲದೆ ಹಳ್ಳಕ್ಕೆ ಮಗು ಬಿದ್ದಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾಲ್ಕು ದಿನವಾದರೂ ಮಗು ಇನ್ನೂ ಪತ್ತೆಯಾಗಿಲ್ಲ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದಲ್ಲಿ ಕಳೆದ ನಾಲ್ಕು ದಿನಗಳ ಹಿಂದೆ ನಡೆದಿರುವಂತಹ ಘಟನೆ. ತಡೆಗೋಡೆ ಇಲ್ಲದೆ ಮಗು ಹಳ್ಳಕ್ಕೆ ಬಿದ್ದಿತ್ತು. ಇದೀಗ ನಾಲ್ಕು ದಿನ ಆಗಿದೆ, ಮಗುನ ಪತ್ತೆನೇ ಇಲ್ಲ. ಮೆಹಬೂಬ್ ನಗರದ ದುರ್ಗಮ್ಮ ಹಳ್ಳದಲ್ಲಿ ಮಗು ಬಿದ್ದಿತ್ತು. ಹಳ್ಳದಲ್ಲಿ ಬಿದ್ದಿದ್ದಂತಹ ನಾಲ್ಕು ವರ್ಷದ ಆಜಾನ್ ಅನ್ನುವಂತಹ ಮಗುವನ್ನ ಪತ್ತೆ ಕಾರ್ಯವನ್ನ ಮಾಡಿದ್ರು ಕೂಡ ಇನ್ನೂ ಮಗುವಿನ ಪತ್ತೆಯಾಗಿಲ್ಲ. ನಿಧಾನಗತಿ ಕಾರ್ಯಾಚರಣೆ ಆಗ್ತಾ ಇದೆ ಅಂತ ಹೇಳಿ ಸಾರ್ವಜನಿಕರು ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅರಣ್ಯ ಇಲಾಖೆ, ಕಂದಾಯ ಇಲಾಖೆ, ನಗರಸಭೆ, ಅಗ್ನಿಶಾಮಕ ದಳ ಸಂಪೂರ್ಣವಾಗಿ ನಿರ್ಲಕ್ಷ್ಯವನ್ನ ಹೊಂದಿದೆ. ಕಸ ತುಂಬಿದ ಹಳ್ಳದಲ್ಲಿ ಮಗುವನ್ನ ಹುಡುಕೋದಿಕ್ಕೆ ಹರಸಾಹಸ ಪಡ್ತಾ ಇದ್ದಾರೆ ಸ್ಥಳೀಯರು. ನಾಲ್ಕೈದು ಜನರನ್ನ ಮಾತ್ರ ಬಿಟ್ಟು ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ ನಗರಸಭೆ. ಸೊ ಈ ಹಿನ್ನೆಲೆಯಲ್ಲಿ ನಗರಸಭೆ ಅಧಿಕಾರಿಗಳ ವಿರುದ್ಧ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾಲ್ಕು ದಿನ ಆದ್ರೂ ಕೂಡ ಮಗುವಿನ ಪತ್ತೆ ಆಗಿಲ್ಲ, ಏನಾಯ್ತು ಅನ್ನುವಂತಹ ಒಂದು ಮಾಹಿತಿಯೂ ಸಿಕ್ಕಿಲ್ಲ. ಈಗಾಗಲೇ ಕ ನಿಧಾನವಾಗಿ ಕಾರ್ಯಾಚರಣೆ ನಡೀತಾ ಇದೆ. ಇದು ಜನರ ಆಕ್ರೋಶಕ್ಕೂ ಕೂಡ ಕಾರಣ ಆಗಿದೆ. ದುರ್ಗಮ್ಮ ಹಳ್ಳದಲ್ಲಿ ಮಗು ಬಿದ್ದಿತ್ತು. ಇದೀಗ ನಾಲ್ಕೈದು ಜನರನ್ನ ಮಾತ್ರ ಬಿಟ್ಟು ನಗರಸಭೆ ಅಧಿಕಾರಿಗಳು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಶರಣಪ್ಪ ಬಾಚಲಾಪುರ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶರಣಪ್ಪ, ಮಗುವನ್ನ ಪತ್ತೆ ಹಚ್ಚುವಂತಹ ಕಾರ್ಯ ಯಾಕೆ ನಿಧಾನ ಆಗ್ತಾ ಇದೆ? ಕಾರ್ಯಾಚರಣೆಗೆ ಏನೇನು ಅಡ್ಡಿ ಆಗ್ತಾ ಇದೆ? ಜನರ ಆಕ್ರೋಶ ಯಾವ ರೀತಿಯಾಗಿ ವ್ಯಕ್ತವಾಗ್ತಿದೆ?
ಏನು ಕಳೆದ ನಾಲ್ಕು ಆಜಾದ್ ಅನ್ನುವಂಥ ಒಂದು ಬಾಲಕ ಅದು ಆಡ್ಕೊಂಡು ಹೋಗ್ತಾ ಇರುವಂತ ದುರ್ಗಮ್ಮನ ಹಳ್ಳ, ಅಂದ್ರೆ ಗಂಗಾವತಿ ನಗರದ ಮಧ್ಯದ ಹಾದು ಹೋಗುವಂತ ಒಂದು ಇದು. ಇಲ್ಲಿ ಒಂದು ತಡೆಗೋಡೆಯನ್ನ ಕಟ್ಟಬೇಕಾಗಿತ್ತು. ತಡೆಗೋಡೆ ಕಟ್ಟದೇ ಇರುವಂತ ಕಾರಣಕ್ಕಾಗಿ ಆ ಮಗು ಆಡ್ಕೊಂಡು ಹೋಗಿ ಅಲ್ಲಿ ಬಿದ್ದಿದೆ. ಬಿದ್ದ ನಂತರ ಅಲ್ಲಿ ನಗರಸಭೆಯರಾಗಿರ್ಬೋದು ಮತ್ತು ಬೇರೆ ಬೇರೆ ಇಲಾಖೆಯರಾಗಿದ್ರು ಅದನ್ನು ತೀರಾ ನಿರ್ಲಕ್ಷ್ಯ ವಹಿಸಿದ್ದಾರೆ ಅನ್ನೋಂತ ಆಕ್ರೋಶ ಕೇಳಿ ಬರುತ್ತೆ. ಈಗಲೂ ಸಹ ಕಳೆದ ಮೂರು ದಿನಗಳಿಂದಲೂ ಆ ನಾಲ್ಕು ದಿನಗಳಿಂದಲೂ ಸಹ ಹುಡುಕಾಟ ನಡೆಸಿದ್ದಾರೆ. ಆದ್ರೆ ಇನ್ನೂವರೆಗೂ ಸಹ ಮಗು ಸಿಕ್ಕಿಲ್ಲ. ಆ ಮಗು ಏನಾಗಿದೋ ಅಥವಾ ಮೃತ ಆಗಿದೋ ಅಥವಾ ಬದುಕಿದೋ ಅಥವಾ ಎಲ್ಲಿದೆ ಅನ್ನುವಂತ ಹುಡುಕಾಟ ನಡೀತಿಲ್ಲ. ಆದ್ರೆ ಇಲ್ಲಿ ಏನು ಗಂಗಾವತಿ ನಗರಸಭೆಯವರು ತೀರಾ ನಿರ್ಲಕ್ಷ್ಯ ವಹಿಸಿದ್ದಾರೆ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಜೊತೆಗೆ ಇಲ್ಲಿರುವಂತ ವಿವಿಧ ಇಲಾಖೆಯವರು ಸಹ ಆ ಇಲ್ಲಿ ಕಾಟಾಚಾರಕ್ಕೆ ಬಂದು ಒಂದಿಷ್ಟು ನೋಡ್ಕೊಂಡು ಹೋಗುದನ್ನು ಬಿಟ್ರೆ ಇಲ್ಲಿ ಅದನ್ನು ಸೀರಿಯಸ್ ಆಗಿ ಆ ಮಗುವನ್ನ ಹುಡುಕುವಂತ ಕೆಲಸ ಮಾಡ್ತಾ ಇಲ್ಲ ಅನ್ನುವಂತ ಆರೋಪ ಇಲ್ಲಿ ಕೇಳಿ ಬರ್ತಾ ಇದೆ. ಜೊತೆಗೆ ಏನು ಒಂದು ಮೂರು ದಿನ ಆದ್ರೂ ಒಂದು ಮಗುವಿನ ಒಂದು ಹಳ್ಳದಲ್ಲಿರುವಂತ ಮಗುವನ್ನ ಹುಡುಕಕ್ಕಾಗದೇ ಇರುವಂತ ಕಾರಣಕ್ಕಾಗಿ ಅಲ್ಲಿಯ ಸ್ಥಳೀಯರು ಆ ತೀವ್ರ ಆಕ್ರೋಶ ಮತ್ತು ನಗರಸಭೆಯ ವಿರುದ್ಧ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ.
Okay, thank you Sharanappa Bachalapura ಡೀಟೇಲ್ಸ್ಗೆ.
ಅಲ್ಲಿ ಮಹಾರಾಷ್ಟ್ರಕ್ಕೆ ಮೂರ್ನೂರ ಮೂರ್ನೂರು ಟಿ ಎಂ ಸಿ ನೀರನ್ನು ಬಳಕೆ ಮಾಡ್ಕೋಬಹುದು ಅಂತೇಳಿ ಉಪಯೋಗ ಮಾಡ್ಕೋಬೇಕಂತ. ಅದರಲ್ಲಿ ಇವರಿಗೆ ಸುಮಾರು ಯಾರಿಗೆ ನಮ್ಮ ಮಹಾರಾಷ್ಟ್ರ ಭೀಮಾ ಬೇಸಿನಲ್ಲಿ ಸುಮಾರು ತೊಂಬತ್ತೈದು ಟಿ ಎಂ ಸಿ ನೀರು. ಆದರೆ ಬಳಕೆ ಮಾಡ್ಕೋಬೇಕನ್ನೋದನ್ನ ಹೇಳಿದ್ದಾರೆ. ಅದರ ಬಚಾವತ್ನಲ್ಲಿ ಒಂದು ಲೂಪ್ ಹೋಲು ಒಂದು ಲೂಪ್ ಹೋಲ್ ಏನಿದೆ ಅಂದ್ರೆ ನೀವು ಸ್ಟೋರೇಜಸ್ ಬಗ್ಗೆ ಅದು ಹೇಳಿಲ್ಲ ಅವತ್ತೂ ಸಹ. ಈಗ ಭೀಮಾ ಸೀನಾ ಒಂದು ಲಿಂಕು ಹದಿನೇಳು ಟಿ ಎಂ ಸಿ, ಒಂದು ಎಲ್ ಐ ಎಸ್ ಒಂದು ಸುಮಾರು ಇಪ್ಪತ್ತು ಟಿ ಎಂ ಸಿಕ್ಕಿಂತ ಜಾಸ್ತಿ ಇದೆ. ಹೀಗೆ ಸುಮಾರು ಒಂದು ಐವತ್ತು ಟಿ ಎಂ ಸಿ, ಇದು ನಾನು ಹೇಳುವಂಥದ್ದಲ್ಲ, ಕೆ ಎನ್ ಎನ್ ಎಲ್ದವರು ಅಲ್ಲಿ ವಿಸಿಟ್ ಮಾಡಿ, ಅದು ಅಸಹಕಾರದ ಮಧ್ಯೆ ಅವತ್ತು ಸಹ ಅಲ್ಲಿ ವಿಸಿಟ್ ಮಾಡಿದ್ದಾರೆ. ಆ ವಿಸಿಟ್ ಮಾಡಿ.